ನವಲಗುಂದ ಪಟ್ಟಣದ ಸಿದ್ದಾಪೂರ ಓಣಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ 4ನೇ ನಂಬರ್ಗೆ ಶಿಕ್ಷಕರ ನೇಮಕ ಕುರಿತಂತೆ ಸ್ಥಳೀಯರು ಬೀಗ ಜಡಿದು ಪ್ರತಿಭಟನೆ ನಡೆಸಿದರು. ಶಾಲಾ ಮಕ್ಕಳು, ಶಿಕ್ಷಕರು ಕೆಲ ಕಾಲ ಗೇಟ್ ಬಳಿಯೇ ನಿಲ್ಲುವಂತಾಗಿತ್ತು. ಹೌದು, ಈಗಾಗಲೇ ಈ ಶಾಲೆಯ ಶಿಕ್ಷಕನೊಬ್ಬ ವಿದ್ಯಾರ್ಥಿನಿಯರೊಂದಿಗೆ ಅನುಚಿತವಾಗಿ ವರ್ತಿಸಿದ ಹಿನ್ನೆಲೆ ಆತನ ಮೇಲೆ ಕಾನೂನು ಕ್ರಮ ಜರುಗುತ್ತಿದ್ದು, ಈಗ ಶಾಲೆಗೆ ಮಹಿಳಾ ಶಿಕ್ಷಕಿಯನ್ನು ನಿಯೋಜನೆ ಮಾಡುವಂತೆ ಆಗ್ರಹಿಸಿ ಸ್ಥಳೀಯರು ಶಾಲೆ ವೇಳೆ ಬೆಳಗ್ಗೆ 10 ಗಂಟೆಗೆ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಬಿಒ ಶಿವಾನಂದ ಮಲ್ಲಾಡ ಸ್ಥಳೀಯರೊಂದಿಗೆ ಮಾತನಾಡಿ ಮನವೊಲಿಸಿ, ನಾಳೆ ಒಬ್ಬ ಶಿಕ್ಷಕಿಯನ್ನು ಈ ಶಾಲೆಗೆ ನಿಯೋಜನೆ ಮಾಡುತ್ತೇವೆ ಎಂದರು. ನಂತರ ಶಾಲೆಗೆ ಹಾಕಿರುವ ಬೀಗ ತೆಗೆಯಲಾಯಿತು. ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾದರ ಎಂಬ ಶಿಕ್ಷಕನ್ನು ಈಗಾಗಲೇ ಅಮಾನತು ಮಾಡಲಾಗಿದ್ದು, ಶಿಕ್ಷಕರ ಕೊರತೆ ನೀಗಿಸುವುದಾಗಿ ಹೇಳಿದರು. ಈ ವೇಳೆ ಸ್ಥಳೀಯರಾದ ಶಂಕ್ರಣ್ಣ ತೋಟದ, ಎಸ್ಡಿಎಂಸಿ ಅಧ್ಯಕ್ಷ ಆನಂದ ಹವಳಕೊಡ, ಸದಸ್ಯರು ಸೇರಿದಂತೆ ಮಕ್ಕಳ ಪಾಲಕರು, ಸ್ಥಳೀಯರು ಇದ್ದರು.
ಈ ಹಿಂದೆನೂ ಕೂಡ ಹಿರಿಯರು ನಮ್ಮ ಗಮನಕ್ಕೆ ತಂದಂತೆ ಇಲ್ಲಿ ಶಿಕ್ಷಕರನ್ನ ಬೇರೆ ಕಡೆ ನಿಯೋಜನೆ ಮಾಡತಕ್ಕಂಥ ಮನವಿಯನ್ನ ನಮ್ಮ ಗಮನಕ್ಕೆ ತಂದಿದ್ರು. ನಾನು ಯಾಕಂದ್ರೆ ಅದು ಒಬ್ಬ ಶಿಕ್ಷಕರನ್ನ ನಿಯೋಜನೆ ಮಾಡ್ತಕ್ಕಂಥ ಅವಕಾಶವನ್ನ ನಾನು ಮಾಡಿಕೊಂಡು, ಆದರೆ ಇಡೀ ಎಲ್ಲ ಶಿಕ್ಷಕರನ್ನ ನಿಯೋಜನೆ ಮಾಡ್ತಕ್ಕಂಥ ಅಧಿಕಾರ ನನಗಿರ್ತಕ್ಕಂಥ ಮಾನ್ಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಹೇಳಿದಾಗ ಹಿರಿಯರ ಒಂದು ಮನವಿ ಮೇರೆಗೆ ಇಂದು ನಾನು ನನ್ನ ಒಂದು ವ್ಯಾಪ್ತಿಯೊಳಗ ತತ್ಕ್ಷಣದ ಪರಿಹಾರಕ್ಕಾಗಿ ಮತ್ತು ನಮ್ಮ ಒಂದು ಕರೆಗೆ ಹೋಗೊಟ್ಟು ನಮ್ಮ ಒಂದು ಮನವಿಗೆ ಅವರು ಹೋಗೊಟ್ಟು ತಮ್ಮ ಒಂದು ಧರಣಿಯನ್ನು ಹಿಂತಕ್ಕೊಂಡು ಇದಕ್ಕಾಗಿ ಕಸಾಪೂರ್ ಸರ್ ಅಂತಕ್ಕಂಥವ್ರನ್ನ ನಾನು ಇವತ್ತು ನಿಯೋಜನೆ ಮಾಡಿದ್ದೀನಿ. ಇನ್ನೂ ಓರ್ವರನ್ನ ನಿಯೋಜನೆ ಮಾಡಬೇಕಂತಕ್ಕಂಥ ಒಂದು ಹಿಂದೆನೂ ಇತ್ತು, ಈಗಲೂ ಅದು ಬಂದಿದೆ. ಅದಕ್ಕೆ ಆ ಇನ್ನೋರ್ವ ಶಿಕ್ಷಕರನ್ನು ಕೂಡ ನಾನು ಇವತ್ತು ಸಾಯಂಕಾಲ ನಿಯೋಜನೆ ಮಾಡಿ ನಾಳಿನ ನಾನು ಮತ್ತೋರ್ವ ಮಹಿಳಾ ಶಿಕ್ಷಕರನ್ನ ತಮ್ಮ ಶಾಲೆಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾನು ಇಲಾಖೆ ಮುಖ್ಯಸ್ಥನಾಗಿ ಮತ್ತು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಮಾಡ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನ ಎಲ್ಲ ಹಿರಿಯರಿಗೆ ಮತ್ತು SDMC ಅಧ್ಯಕ್ಷರಿಗೆ ಭರವಸೆಯನ್ನು ಕೊಡ್ತಾ, ಇಂಥ ಘಟನೆಗಳು ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಇದು ಒಂದು ದುರದೃಷ್ಟಕರ. ನಾವು ಶಿಕ್ಷಕರಾಗಿ ಇಂಥ ನಿರ್ವಹಣೆ ಮಾಡಬಾರ್ದಾಗಿತ್ತು, ಅದಾಗಿದೆ. ಆ ಒಂದು ಹಿನ್ನೆಲೆಯೊಳಗೆ ಅದು ವಿಚಾರಣೆ ಹಂತದಲ್ಲದ, ಅದರ ರಚನೆಗೆ ನಾನು ಹೇಳೋದು. ಅದು ನನ್ನ ವ್ಯಾಪ್ತಿಯೊಳಗೆ ನಾನು ಈಗಾಗಲೇ ಆ ಶಿಕ್ಷಕರನ್ನು ಕೂಡ ನಾನು ಅಮಾನತುಗೊಳಿಸಿದ್ದೇನೆ ಮತ್ತು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಇಲಾಖೆ ಪರವಾಗಿ.